ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪಾರಲಿ, ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪಾರಲಿ.
ಏನು ಮಾಡಿಸು ನಿಮ್ಗ ಅದಲ್ಲ, ಮೊದಲ ಸಿಂಗಲ್ ರೋಡ್ ಐತಿ, ಹಂಗ ಮುಂದೆ ಗಾಡಿ ಬರ್ತದ ಕಾಣ್ತದಿಲ್ಲ ಅವಂಗ.
ಕೋಯಲ್ ಸಿ ತೇರಿ ಬೋಲಿ ಕುಕ್ಕು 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 ಕುಕ್ಕು. ಇವ್ನು ಅವನು ಮಂಗ್ಯಾರ ಮಗ ಏನ್ ಮಾಡ್ದ ಲೇಪ? ಇವ್ ಮೊದಲ ಸಿಂಗಲ್ ರೋಡ್ ಐತಿ, ಹಂಗ ಇದ್ರಲ್ಲೇ ಬರತ್ತಾನ. ಅಲ್ಲಿ ಎಲ್ಲಿ ಹೋಳಿ ನಿಂದಿರ್ಬೇಕಲ್ಲ ಅವ. ಇವ್ನು ಅವನು ಹೋದ,
ಅವನು ಅವನು ಮೊದಲ ಒಂದೇ ಆ ಗಾಡಿ ಐತಿ ದಾರಿ ಐತಿ ಇಲ್ಲಿ, ಇದ್ರಿಗೆ ಬಂದ್ಲ ಅವ್ನು ಅಡ್ಡಿ ಇವ. ಇವ್ ಗಾಡಿ ಮುಂದಿನ ಕಾಣ್ತಾವಿಲ್ಲ ಯಾರಿಗೂ ನಿಮ್ಗೆ.
ಇವ್ನು ಅವನು ಕಾತಿಗೆ ತಿರ್ಬೇಕ್ರ ಸುಳ್ಬ ಅವನು ಹೋದ ಹಂಗ ಮುಂದೆ ಬರತನಕ.
ಕಣ್ಣರ ಕಾಣ್ತಾವಲ್ಲ, ಲೈಟ್ ಲೈಟ್ ಹಚ್ಚಿನಿ ಗಾಡಿ, ಲೈಟ್ ಹಚ್ಚಿ ಹಂಗ ಬಂದ ಬಿಡ್ದ. ಸೊಕ್ಕನ ಬಾಳತಿ ಬೋಸಡಿಕೆ ನಿಮ್ದ. ಬರ್ಲಿ ಮಗ ಅವ ತಿಂಡ್ರಿ ಎಟ್ಟಿರ್ಬೇಕು ಮಗನ ಅವಂದ.
ಏನ್ ಮಾಡ್ದ ಲೇಪ ಇವ? ಅವ್ನು ಡ್ರೈವರ್ ರೇ ಹೌದಲ್ಲ ಇವ ಸುಳ್ಬಗ. ಮುಂದ್ ಹತ್ತಿನಿ ಬರ್ಬಾರ ಬರ್ಬಾರ ಅಂತ ಹೇಳತ್ತಾನ, ಮತ್ತೆ ಹಂಗ ಮುಂದೆ ಬರತ್ತಾನವ. ಅಲ್ಲೇ ತರಬಿಡಿ.
ಏ ತರಬಲೆ, ಅಲ್ಲೇ ತರಬ. ಇವ್ನು ತಿಂಡ್ರಿ ಆಟದ್ ನೋಡೇ ಬಿಡ್ತಾನ. ಏ ಬೋಸಡಿಕೆ ಒಂದೇ ಗಾಡಿ ಹೈ ಜಾಗ ಐತಿದ.
ಅಲ್ಲಿ ಕೈ ಮಾಡ್ದು ಬರತ್ತನ ಗಾಡಿ ಒಂದ ಗಾಡಿ ಪಾಸ್ ಆಗತ್ತಿಲ್ಲ.
ಒಂದೇ ಗಾಡಿ ಪಾಸ್ ಆಗತ್ತ, ನಾನು ಕೈ ಆಟ ಅಲ್ಲ, ಎರಡು ಕಾಲ್ನು ಮಾಡೀನಿ. ನಿನಗೆ ಆ ಲೈಟ್ ಹಚ್ಚಿದ್ ಕಾಣ್ತತಿಲ್ಲ?
ಲೈಟ್ ಹಗಲ ಹತ್ತದಲ್ಲ, ಅವ್ ಲೈಟ್ ರಾತ್ರಿ ಹತ್ತ ಕೊಟ್ಟಾರ.
ಮತ್ತೆ ಇದ್ರಿಗೆ ಗಾಡಿ ಬಂದ್ರೆ ಮತ್ತೆ ಲೈಟ್ ಹಚ್ಚಿದ್ರ ತಿಳಿಯಂಗಿಲ್ಲ ನಿನಗೆ?
ಲೈಟ್ ಹಚ್ಚಲ್ಲ ನೀ, ನನ್ನ ನೋಡಲ್ಲ ನೋಡಲ್ಲ.
ಅಲ್ಲಿ ಏನ್ ನೋಡ್ದೆ?
ಅದ್ ಏನ್ ಮಾಡತ್ತದ?
ಅದ್ ಇದು ಚಾಲು ಐತಿ ಗ್ಲಾಸ.
ಗ್ಲಾಸ್ ಅದ ಏನ್ ಏನ್ ಮಾಡತ್ತದ, ಏನಂತ ಹೇಳ್ತದ?
ಆ ಮನ್ಯಾಗ ಚಾಲು ಮಾಡ್ತಾರವ.
ಏ ತುಡು ಹಡ್ಸಿರ ಮಗಡ, ನೀ ಡ್ರೈವರ್ ಕಿರಿ ಮಾಡ್ತಿಲ್ಲ ಪಕ್ಕ. ಅದು ಇದು ಕೊಟ್ರೆ ಮತ್ತೆ ಮುಂದ್ಗಡೆ ಬಾರಿಗಳಿಗೆ ಬರ್ಬ್ಯಾಡ ಬರ್ಬ್ಯಾಡ ಅಂತ ಹೇಳಿ ಸೂಚನೆ ಅದಾವ.
ಅವ್ ಎಲ್ಲಿ ತೆಗಿತೀನ?
ಏ ಅವ್ ಮಳ್ಯಾಗ ಹಚ್ಚು ಕೊಟ್ಟಾರ.
ಕೆಸಬಾಯಿ ಎಳ ಕೆಸಬಾಯಿ, ನೀ ಡ್ರೈವರ್ ಕಡೆ ಮಾಡ್ತಿಲ್ಲ? ಆ ಅದನ್ನ ಮಳ್ಯಾಗ ಹತ್ತ ಕೊಟ್ಟಿರ್ತಿ ಹೇಳ್ತಿ. ಲೈಟ್ ಮುಂದ್ ಬರೋರಿಗೆ ಹತ್ತಿದ್ರೆ ಲೈಟ್ ಬರ್ಬಾರ್ದು ಹೇಳ್ತಿ.
ಮತ್ತೆ ಲೈಟ್ ಹಚ್ಚಿದ್ರೆ ಬರ್ಬೇಡ ಹೇಳ್ಯಾರ ನನಗ.
ಏ ಕಿಸ್ಬಾಯಿ ಹೇಳ ಕಿಸ್ಬಾಯಿ, ಇದನ್ನ ಮುಂದಿಂದು ವೈಪರ್ ಹಚ್ಚಾರ. ಇದು ಮುಂದ್ ಬರೋರ್ಗಿ ಬರ್ಬ್ಯಾಡ ಬರ್ಬ್ಯಾಡ ಅಂತೇಳಿ ಸಿಗ್ನಲ್ ಹೇಳ್ತದ.
No, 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 no.
ಇದನ್ನ ಹತ್ತಿರ ಮುಂದ್ಗಾರ ಬರೋದಿಲ್ಲ, ತಿಳ್ಕೊಬೇಕಪ್ಪ, ಗೊತ್ತಾಗದ?
ಏ ಕಿಸ್ಬಾಯಿ ಹಡ್ಸಿಕಂಡ ಮಗನ, ಅವ್ ಮಳ್ಯಾಗ ಹಚ್ಚು ಈಗ ಈಗ ಹಚ್ತಾರ ನತುರ್ನ ಮಳ್ಯಾಗ ಅಟ್ಟ ಹಚ್ಬೇಕತುರ್ನ.
ಯಪ್ಪೋ ನೀ ಏನು ಏನು ಅವ್ ಮಳೆ ಹತ್ತದಲ್ಲ ಯಾವ ಮುಂದ್ ಬರೋರಿಗೆ ಸಿಗ್ನಲ್ ಹೇಳ್ತದ. ಮುಂದ್ ಬರ್ಬ್ಯಾಡ್ರಿ ಬರ್ಬ್ಯಾಡ್ರಿ ರೋಡ ಸಾನದ ಹೇಳ್ತದ. ಅಲ್ಲೇ ನೀವು ತರಬೇಕ, ನೀಡ ಪಾಸ್ ಆಗಕ್ಕೆವ. ಏನ್ ಹೊಯ್ಕೊಳ್ಳೋದು ಬಾಯ್ ಅವಂಗ ಬಂದ್ ಮಾಡ್ತೀನಪ್ಪ ಅದನ್ನ.
ಏ ಮನುಷ್ಯರ ಪೈಕಿ ಅದೇ ದನ ದೇವಲೇ ನೀ ಅತುರ್ನ ಅತುರ್ನ ಮಳ್ಯಾಗ ಅಟ್ಟ ಹಚ್ಬೇಕತುರ್ನ.
ನಿನ್ ಮುಂದೆ ಕೂತ್ ಲಬ್ ಲಬ್ ಎಡ್ಡು ಕಡೆ ಹೋಗ್ಕೋಬೇಕ.
ನಿನ್ನ ಮುಂದೆ ಕೂತು ನಾ ಕೂತು ಲಾಪ್ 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 ಕುಟ್ಬೇಕ
ಅಲ್ಲಿ ಲೈಟ್ ಆಗಿ ಇಟ್ಟು ನೋಡಿ ಬೆಳಕೈತೆ. ಲೈಟ್ ಹತ್ತದ ಏನ್ ಕೆಲಸ ಈಗ?
ಮಗನ. ನೀ ಈಗ ಏನ್ ಬರುವೈತಿಲ್ಲ, ಈಗ ಮಳೆ ಎಲ್ಲ ಮಾರಿಲ್ಲ, ಅದನ್ನ ಹಚ್ಚುದು ಗಜ್ಜೆ ಅಂತ ನಿನಗ.
ಅದನ್ನ ಹತ್ತಿದ್ರೆ ಬರಬೇಡ ಅಂತ ಹೇಳ್ದಾಗಲ್ಲ.
ಲೈಟ್ ಹಚ್ಚಿದ್ರೆ ಬರಬೇಡ ನಂಗೆ ಒಲೆ.
ಲೈಟ್ ಹಾಕಿ ಹತ್ತದಾಗ ಹಚ್ಬೇಕ.
ಅವು ವೈಪರ ಮಳಿ ಇದ್ದಾಗ ಹಚ್ಬೇಕ.
ಹ್ಮ್ ಯಾವ ಅಲೆ ಎಲ್ಲಿ ಕಂಡು ಬಿದ್ದ?
ನೀ ಯಾವ ಒಲೆ ನಿನ್ ತಿಂಡಿದ ಬಾಳಾಗಿದ್ದ ನಿಂದ ಮಗನ.
ಏ ಹಗಲ ಸರಿ, ಗಾಡಿ ತೆಗಿಯ.
ತೆಗಿ ಗಾಡಿ, ನೀ ತೆಗಿಯ
ನಂದು ಬಾಡಿಗೆ ಅರ್ಜೆಂಟ್ ಹೋಗಣ.
ಮಗನ. ನಾ ಮರಿ ಹರ್ಕೊಂಡು ಮಂಗ್ಳೂರ್ ಕೊಂಟ್ರ ಈಗ
ನಂದಲ್ಲಿ ಉಳ್ಳಾಡಿ ಹೇಳ್ಬೇಕಣ.
ನಾ ಅಲ್ಲಿ ಕುರಿಯಾಗ ಹೋಗಿ ಮರಿ ಹರ್ಕೊಂಡು ಮಂಗ್ಳೂರ್ಗೆ ಹೋಗ್ಬೇಕು ಹೊಯ್ಕೊಳ್ಳೋಣ.
ಹಾ, ಆ ರೈತ ಫೋನ್ ಹಚ್ಚಿದ್ ಹೋಗ್ಕೊಳತಾನ. ಗಾಡಿ ಹಿಂದ್ ತೆಗಿ ಕಡೆ.
ನನಗೆ ಇಪ್ಪತ್ ಮೂವತ್ತು ಸರಿ ಫೋನ್ ಹಚ್ಚಿ ಹಚ್ಚಿ ನಾಲ್ಕೈದು ಮಂದಿ ಸತ್ತಾರ ಈಗ.
ಏ ನೀ ಗಾಡಿ ತೆಗಿತೀನೋ ಬಿಡ್ತಾನ ಮತ್ತೆ ಹೇಳ್ತಾನ ಮತ್ತೆ.
ನೀ ಗಾಡಿ ತೆಗಿತಿಲ್ಲ, ನಿನ್ ಕಿಮ್ ಗಡ್ಡಿ ಏ ತೆಗಿಯ ಗಾಡಿ ತೆಗಿಯ, ತೆಗಿಯ
ಯಾತಿ ಗಾಡಿ ತೆಗಿ ಗಾಡಿ ಯಾರ ಏ ಗಾಡಿ ಯಾರ
No, no,
ತೆಗಿಯಂಗಿಲ್ಲ
ಏನ ಮತ್ತೆ ಹೇಳ್ತ ಮತ್ತ
no, no.
ತೆಗಿಯಂಗಿಲ್ಲ. ನೀ ಮೊದಲು ತೆಗಿ.
ಆ ಗಾಡಿ ಯಾರ ಗಾಡಿ ತೆಗಿ.
ನೀ ನೀ ತಪ್ಪು ಮಾಡಿ ನೀ ಗಾಡಿ ತೆಗಿಯ, ನಿನ್ ತಪ್ಪೈತೆ.
ಏ ನಿನ್ ತಪ್ಪ, ನಿನ್ ಲೈಟ್ ಹತ್ತು ತಪ್ಪ ನಿಂದ.
ನಿಂದ ಅದ್ರ ವೈಪರ್ ಹಚ್ಚು ತಪ್ಪೈತೆ. ಮಳ್ಯಾಗ ಅಟ್ಟ ಹಚ್ಬೇಕ ಅದನ್ನ.
ಏ ಆ ಮುಂದೆ ಬರೋರಿಗೆ ಹೆದು ಹತ್ತದ ಅಲ್ಲೇ ನಿಲ್ತಾರೆ.
ಮಳ್ಯಾಗ ಹಚ್ಚುದದಾವಲ್ಲ ಅವ
ಏ ಇದು ಕತ್ತಲ ಹತ್ತುತ್ತೆ, ರಾತ್ರಿ ಹತ್ತುತ್ತಿದ್ದಿಲ್ಲ.
ಮಗನ, ಅವು ಮಳ್ಯಾಗ ಹಚ್ಚುದಾವ.
ಲೈಟ್ ರಾತ್ರಿ ಹತ್ಬೇಕ ಕತ್ತಲ್ದಾಗ.
ಅದನ್ನ ವೈಪರ ಮಳೆ ಬಂದಾಗ ಅಟ್ಟ ಹಚ್ಬೇಕ ಅದನ್ನ.
ನಿನ್ ಬಿಡ್ತಾರ ಮತ್ತೆ ಹೇಳ್ತಾನ ಸುಮ್ಮನೆ.
ನಿನ್
ಗಾಡಿ ಟೈಮ್ ಆಗತ್ತೆ ಸುಮ್ಮನೆ ಗಾಡಿ ಸೈಡ್ ತಗೋ.
ನೀ ತೆಗಿ ಗಾಡಿ, ನಾ ಹೊಕ್ಕನ
ಏ ಅಲ್ಲಿ ದೂರ ಹೋಯ್ತು ಸೈಡ್ ಬರ್ಲಲ್ಲಿ.
ಅಲ್ಲಿ ಅಲ್ಲಿ ಪೂರ ಹಿಂತಗ ಅಲ್ಲಿ.
ಅಲ್ಲಿ ಎರಡು ಕಿಲೋಮೀಟರ್ ಹೋಗ್ಬೇಕೀಗ ರಾಯಸಿ ರಿವರ್ಸ್.
ನನಗೇನು ಹೇಳ್ತಿ ಅದನ್ನ?
ಇಲ್ಲಿಂದ ಇಲ್ಲೇ ತಗೋ ಇದೆ
ನಾನು ಅಲ್ಲಿ ಮೂರು ಕಿಲೋಮೀಟರ್ ಹೋಗ್ಬೇಕಲ್ಲಿ.
ನೋಡ್ಗ, ಅಲ್ಲಿ ಬಹಳ ಹೋಗ್ಬೇಕಣ.
ನಾ ಅದನ್ನ ಪೂರಾ ಡಿಬ್ಬಿ ದಾಟಿ ಹೋಗ್ಬೇಕ.
ನೀ ತೆಗಿಯಾವಿಲ್ಲ, ನೀ ತೆಗಿತಿಲ್ಲ, ತೆಗಿಯತ್ರ ತೆಗಿಯತ್ರ ಬಿಡ್ ಗಾಡಿನ ಹೇಳ್ತಾನೆ ಮತ್ತೆ ನಾಯಿ ಬಡ್ದ ಬಡಿತೀನಿ ಮತ್ತೆ ನಾನು ಸುಳ್ಳು ತಿಂತಿರ್ಕರೆ ಗಾಡಿ ತೆಗುಲ್ಲ.
ನೀ ತೆಗಿಯವಿಲ್ಲ, ನೀ ತೆಗಿತಿಲ್ಲ, ತೆಗಿಯತನ ತೆಗೀರ. ನಾ ಗಾಡಿನ ತೆಗಿದಿಲ್ಲ, ನಾನು ತೆಗಿದಿಲ್ಲ.
ಅಲ್ಲಿ ಯಾರು ಬರ್ತಾರ ಬರ್ಲಿ.
ಏನ ಆಲೆ ನೀನು ಒದ್ದ ಬಿಡ್ತೀನಿ ಮತ್ ನಾ ಮತ್ತೆ ಗಾಡಿ ಮತ್ತೆ ಹೇಳ್ತೀನಿ ನಿನಗೆ.
ನೀನು ನೀ ತೆಗಿಯಲ್ವಾ?
ತೆಗಿದುಲ್ಲ.
ಯಾಕ ತೆಗಿತಿಲ್ಲ?
ಏ ಯಾಕೋ ಯಾಕೆ ಬಾಯ್ ಮಾಡತ್ರಿ?
ಏ ನೀ ತೆಗಿಬೇಡ,
ಏ
ನಿನ್ ತಿಂಡ್ರಿ ಆಟೋ ಮಕ್ಕಳ ಹೋಗಲ್ಲ. ಆ ತೆಗಿತಿಲ್ಲ ಮತ್ತೆ ಹೇಳ್ತೀನಿ
ನೀನ್ ತಿಂಡಿ ನೀನ್.
ಏ ಸುಮ್ಮನೆ.
ಸರಿ. ಇವ್ ಬಾಳ ಐತೆ ಮಗದ ಒಂದ ನಾವು ಬರೋ ಬಾಡಿ ಸುಳ್ಳು ಸುಳ್ಳಾಗತ್ತೆ ಅಂತ.
ಏ ಗಪ್. ಏ ಎದಕ್ಕೆ ಬಾಯ್ ಮಾಡತ್ರಿ ರೋಡ್ ಮೇಲೆ?
ಏ ಇಲ್ರಿ ಕಕ್ಕರ, ನಂದೇನು ತಪ್ಪಿಲ್ರಿ. ಇಲ್ರಿ, ನಾ ಮಂಗಳೂರು ಮರಿ ಹೊಡ್ಕೊಂಡು ಹೋಗ್ಬೇಕ್ರಿ.
ಈಗ ಅಣ್ಣ ಅದು ಉಳ್ಳಾಡಿ ಬಾಡಿಗೆ ಬಂದ್ರಿ.
ಎಷ್ಟು ಬಾಯ್ ಒಲೆ ನಮ್ಮದ ದಾರಿ ದಾಂಡಿಗ.
ಮತ್ ನೋಡಲ್ಲ,
ಈ ಮಗ ತಿಂಡಿನ ಭಾಳ ಆಗೈತ್ರಿ ಇವಂದ.
ಏ
ಮತ್ ನನಗೆ ತಿಂಡಿದ್ದೆ ಮಗನ. ಮತ್ ನಿನ್ನ
ಭಟ್ರ ಹಾದ್ರಿ ನೀವು. ಏ ಸುಮ್ಮನೆ ಇಲ್ಲ. ಏನಾಯ್ತು ಹಿಂಗ್ಯಾಕೆ ಬಾಯ್ ಮಾಡತ್ರಿ?
ಆದ್ರೆ ಗಾಡಿ ನೋಡು, ದಾರಿ ಸಿಂಗಲ್ ದಾರಿ ಇದು.
ಹಾ
ಹಾ, ಈಗ ಅಲ್ಲಿ ಬರತ್ತನ ಇವಾಗ ಬರ್ಬೇಡ ಬರ್ಬೇಡ ಅಂತ ಹೇಳಿ ವಾಪಸ್ ಹತ್ತೀನಿ. ಬರ್ಬೇಡ ಅಂತ ಸಿಗ್ನಲ್ ಕೊಟ್ಟ ನಿಮ್ಗ ಅಲ್ಲೇ ನಿಂದಿರ್ಬೇಕಲ್ರಿ ಇವ.
ಹಾ. ಏ ಬರಬೇಡ ಬರಬೇಡ ಅಂತ ಹೇಳಿ ಸಿಗ್ನಲ್ ಕೊಟ್ಕೋತ ಬಂದಾನತ್ಲ ಅವ. ಮತ್ತ್ಯಾಕೆ ಬಂದೀನಿ ಅಲ್ಲಿ?
ನಾ ಸುಳ್ಳು ಹೇಳಿ ನೋಡ್ರಿ ನೋಡ್ರಿ ಮಗನ ಅಲ್ಲಿ.
ಯಾವ ಚಾಲು ಮಾಡಿ?
ಈಗ ಬರ್ಬೇಡ ಬರ್ಬೇಡ ಅಂತ ಹೇಳಿ ಸಿಗ್ನಲ್ ಕೊಟ್ಟಿನಿ, ಈಗ ಬಂದ್ ಮಾಡಿ ಈಗ ತೋರ್ಸ್ತೀನಿ ಬರ್ರಿ ಬೇಕಾದ್ರೆ ನಿಮಗ.
ಏ ಅದನ್ನ ಬರಬೇಡ ಅನ್ನೋದು ಹಚ್ಕೊಂಡ್ ಬಂದಾನವ. ನೀ ಹಚ್ಕೊಂಡ್ ಬಂದೀನಿ ಅಂತ ಅದ.
ಓ ಇವು ಮಳ್ಯಾಗ ಹಚ್ಚದೈತ್ರಿ. ಇವು ಇವು ಮಳ್ಯಾಗ ಹಚ್ಚದ. ನಾನು ಇಲ್ಲಿ ಲೈಟ್ ಹಚ್ಚೀನ್ರಿ, ನಾ ಲೈಟ್.
ಏ ಮಗನ ಲೈಟ್ ಎಂತ ಹಗಲತ್ತಾಗ ಅವ್ನು ಲೈಟ್ ಹಚ್ತಾರ?
ಹೇಳಿ ಬೇಕಾದ್ರೆ ಇವಾಗ
ಏ ಯಾವ ಮಾಡ್ದೆ? ಯಾವ ಕಡೆ ನನ್ ಗಾಡಿ ನೀನೇ ತಿಳಿಕ ಮಾತಾಡ್ ಕರ್ಕೊ,
ಅಲ್ಲಿ ನಾ ಯಾವಾಗ ಹೇಳಿದೆ
ನೀನೇ ತಿಳಿಕ ಮಾತಾಡ್ಬಿಟ್ಟು ಕರ್ಕೊಂಬ ಇಲ್ಲ.
ಇವು ಮಳ್ಯಾಗ ಆಟ ಹಚ್ಚದೈತ್ರಿ. ಅದನ್ನು ಇದ್ರಿಗೆ ಬಂದಾಗ ಹಚ್ಚಬಾರ್ದು ಅಂತ ಹೇಳ್ಯಾರಿ ನನ್ಗ.
ಅದಕ್ಕ ಮಂದಿ ಸಕ್ಕೆ ಹಿಂಗ್ ಕೈ ಮಾಡ್ತಾರ ಬರಬೇಡ ಅಂತ ಹೇಳಿ ಹಂಗ್ ಕೈ ಮಾಡ್ತಾವೋ. ಅದಕ್ಕೆ ಒಂದ್ಸಾರಿ ಇತ್ರ ಬಂದ್ ಮಾಡಿ ಬಂದ್ ಮಾಡಿದ್ರ ಈ ಪಕ್ಕ ಹೇಳ ಸುಳ್ಳು ಮಗಗ ಬಂದ್ ಮಾಡತ್ತಾರ. ನಾ ಲೈಟ್ ಹೆಚ್ಚಿನತ್ತ ಒಂದು ಚಿಮ್ನಾರ ಹಚ್ಕೊಂಬ, ಚಿಮ್ನ ಕನಿಷ್ಠ ಮೊಬೈಲ್ ಬ್ಯಾಟ್ರಿ ಹಚ್ಕೊಂಬ. ಅದು ಬ್ಯಾಡ ಅನ್ನದ.
ಇವ ಇವ್ ದೊಡ್ಡ ಹೈವೇ ಗಾಡಿ ಓಡಿಸಾಡ್ರಿ ಇವ.
ಹಾ
ಇವ್ ಬಡ್ ಬಡ್ದತ್ತಿದಾನೆ ಹೈವೇ ಗಾಡಿ ಓಡಿದ್ರ.
ನಿನಗ ಏ ತಮ್ಮ, ನಿನಗೆ ತಿಳಿಲಿಕ್ಕೆ ಮತ್ತೊಂದು ಡ್ರೈವರ್ ಕರ್ಕೋ.
ಹಾ,
ಅವ್ರ ಹೇಳ್ತಾನೆ ನಿನಗೆ ಬುದ್ಧಿ ಮಾತ.
ಮಳ್ಳ ನಾ ಎಲ್ಲ ಗುಜರಾತ ರಾಜಸ್ಥಾನ ನಾ ಎಲ್ಲ ಬ್ಯಾಡ ಬೇಡ ಅಂತ ತಿರುಗಾಡ್ತೇವ. ನಿಮ್ಮಂಗ ಎಂದು ಮಾಡುದಿಲ್ಲ.
ಅವ್ ತಿರ್ಗಾಡಿ ತಂಬಾಕು ಸೆಕೆ ಹಾಕೋತ, ನೀ ಏನು ಹಾಕೋಣ ಅದು ಸೆಕೆ ಗೊತ್ತಿಲ್ಲ ನಿನಗೆ.
ನಾ ಬಿಡಿಸಿ ಹತ್ತನ್ ಬಿಡ್ರಿ. ನಾ
ಬೇಕಾದ್ರೆ ಗಾಡಿ
ಹ್ಞೂ ಏ ತೆಗಿ ತೆಗಿ ತೆಗಿ.
ಬಾಡಿಗೆ ಐತಿ.
ನಾ ನಾ ಸಾವುತ್ರ ಕಡೆ ಗಾಡಿ ತೆಗಿದಿಲ್ಲ.
ಅವ್ರೆ ಏನ್ ಸಾವ್ತಿ
ನಾ ಸಾತ್ರ ಗಾಡಿ ತೆಗಿದಿಲ್ರಿ. ನಾ ಅವನ ಹಿಂದಕ್ಕೆ ತಗೋಬೇಕ, ನಾ ಮುಂದೆ ಹೋಗವನ.
ಇಲ್ಲೇ ಇರ್ತೈತಿ ಗಾಡಿ. ಅವ ಅವ ಅಯ್ಯ ಗಪ್ ನಾ ಎಲ್ಲ ಹೇಳ್ತಾನೆ.
ಏ ತಪ್ಪ ಯಾರ್ದು ಕಾಕಾರ? ತಪ್ಪ ಯಾರ್ದ್ರಿ?
ಇವಂದೈತಿ ಬರಬರಿ ಐತಿ.
ಹಾ, ತಪ್ಪ ಯಾರ್ದ್ರಿ ಮತ್ತ?
ಅವ
ನಾ ಲೈಟ್ ಹಚ್ಚಿನ್ರಿ, ನಾ ಲೈಟ್ ಹಚ್ಚಿ.
ಮಗಳ ವಾದ್ಯ ಬರ್ತಿ ಮಾತ್ರ ಸುಮ್ಮನೆ ಬಾಯ್ ಮಾಡಿದ್ರ ನೀನ್ ಮತ್ತ
ನೀನು ಇದೇಗ ನೀವು ಬರ್ಕಿಂತ ಮೊದಲು ನಾಯಿಗಿತ್ತ ಇದ್ರಿ ನೀವು. ಇವ್ ಬಿಡ್ಸೋರ್ ಬರ್ರ ಮಾಡಕ್ ಕಾಣ್ತಾನ್ರಿ ಮಗ ಇವ.
ಏಪ ಜಗತ್ತಿಗೆ ಬೆಳಕು ಕೊಡ ಅಂತವ ಮ್ಯಾಗ ಸೂರ್ಯ ಅದಾನ.
ನೀನ ಮಗ. ಹಾ, ಲೈಟ್ ಹಚ್ಚ ಮಗ.
ನೀನು ಒಂದು ಚಿಮಣ ತಗೊಂಡು ಯಾವ ಬರ್ತೈತಿ ಹೋಗ
ನಾ ಏನ್ ಮಾಡ್ದ
ಮತ್ತೆ ಇದು ಇದು ಇದನ್ನ ಯಾಕೆ ಹಚ್ಬೇಕ್ರಿ? ಇದನ್ನ ಹಿಂಗ್ ಹಿಂಗ್ ಮಾಡೋದು ಇದನ್ನ ನೀವು ಯಾಕೆ ಹಚ್ಬೇಕ್ರಿ?
ಮತ್ತೆ? ಏ ಮತ್ತೆ ಆ ಕಾಕಾರ ಹೇಳಿದ್ರ ಈಗ ಏನ್ ಹೇಳಿದ್ರ? ಹಿಂಗ್ ಬರ್ಬಾರ ಬರ್ಬಾರ್ದು ಕೈ ಮಾಡ್ಯಾಗ
ಊರು.
ನೀನ್ ತೂಬೇಡ ಮೊದ್ಲ ನನ್ ಹಲ್ಬ್ಯಾನ.
ನೀನ್ ಬಡ್ತಾರ ಮತ್ತೆ ಹಡಿಕೆಗೆ ಮತ್ತ ನೀನ್
ಏ
ಮೊನ್ನೆ
ಮತ್ತ
ಕುಂದ್ರ.
ಮೊನ್ನೆ ಹಲ್ ಕಿತ್ಕೊಂಬಂದ ನಾ ಮತ್ತ ಹಲ್
ನೀನ್ ಮತ್ತ ನೀನ್
ಏ ಕುಂದ್ರ ಗಾಡಿ ಕುಂದ್ರ.
ಬ್ಯಾನಕತ್ ನಂದ.
ಅದ್ರೊಂದು ಕಿತ್ತು ಹೋಗಿತೀರಿ ಮತ್ತೆ ಕಿತ್ಕೊಂಡ ಆ ಗಾಡಿ ಹಿಂತಿಗಿ ಮಾತ್ರ ತೆಗಿಯತ್ರ ನಿಮ್ ಮತ್ತೆ ಏನ್ ಕಣಕಿಸ್ತೀಯ ನೀನ್ ಮತ್ತ?
ಏ ಕುಂದ್ರ ಗಾಡಿ ಕುಂದ್ರ ಕುಂದ್ರ ಆಟ ಕುಂದ್ರ ಆಟ ಹಿಂದೆ ತಗೋ ಗಾಡಿ ಹೋಗ ತಗೋರೋ ಹೋಗ ಗಾಡಿ ತಗೋ.
ಸುಮ್ಮನೆ ಆ ಕಡೆ ಬಾಡಿಗೆ ಲೇಟ್ ಆಕಡೆ ಮಗ.
ಏ ಹತ್ತ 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 ಹತ್ತಲ್ಲ
ಆ ಉಳ್ಳಾಡಿ ತುಂಬಿಟ್ರೆ ಹೋಗ್ಬೇಕಲ್ಲ ಈಗ.
ನಾನ್ ಮರಿ ತುಂಬಾಕ್ ಹೋಗ್ಬೇಕ್ ನಾವ.
ಮತ್ ತಗೊಳ ಹಿಂದೆ ಮತ್ತ ತಗೊಳ.
ನೀ ಹಿಂದ್ ತಗೋ ಮತ್ತ ಕಕರ ಅವನ ತಗೊಳ್ರಿ, ತಪ್ಪ ಅವಂದ ಐತೆ.
ಇಲ್ಲ ಹತ್ತು ಸುಳ್ಳು ಹತ್ತ ತಪ್ಪು ನಿಂತೈತಿ.
ತಪ್ಪ ಯಾರ್ದೈತಿ?
ಹಿಂದ್ ನೋಡ್ರಿ ಕಕರ ಹಿಂದ.
ಏ ಬರ್ಲಿ ಬರ್ಲ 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 ಬರ್ಲ. ಹಾ ಬಿಡಿ ಸಾಕು ಬಿಡ. ಹಾ ಬಂದ್ಬೇಡ.
ಹೋಗತೇನ್ರಿ ಮಗನ ಗಾಡಿ?
ಹಾ ಹೋಗತ್ತೆ ಹೋಗತ್ತೆ.
ಏನ್ರಿ ಕಾಕಾರ ನೀವು ಹಂಗ ಮಾಡಿದ್ರಿಲ್ಲ?
ಅದು ಹುಚ್ಚೈತೆ, ಅದು ಹುಚ್ಚಿನ ಜೋಡಿ ಸುಮ್ಮನೆ ಹಾಕ್ಯಾಡೋಕ್ ಕೂತಿಲ್ಲ. ನೀ ಶಾಣೆ ಇದ್ದಿ, ಅದಕ್ಕೆ ಅವ್ನ ಗಾಡಿ ಹಿಂದಕ್ಕೆ ಸರ್ಸ್ಲಿಲ್ಲ. ಚಿಮ್ನಾಗತ್ತೆ ಲೈಟ್ ಹಸ್ಕೊಂಡ್ ಬರ್ತಾನ ತಿಳ್ಕಿಸಿಂದ.
ಹ್ಞೂ ರೀ, ನಾ ಅದ್ರ ಸಲಗೆ ಎರಡು ಎರಡು ಕುದಿಸಿರಿ ನಿಮ್ಮ ಮುಂದಿನ.
ಅದಪ್ಪ ಒಂದು ತಪ್ಪೈತೆ ಅಂತೇಳಿ ಅವ್ನ ಹಿಂದಕ್ಕೆ ಸರ್ಸಿನಿ.
ಇಂಥ ಮಕ್ಕಳು ಗಂಟು ಬಿಡ್ತಾ ಹೇಳಿ ಎರಡು ಕುದಿ ಒಂದಲ್ರಿ ಎರಡು ಕುದಿಸಿರಿ, ಬರ್ಬ್ಯಾಡ ಬರ್ಬ್ಯಾಡ ಅಂತೇಳಿ.
ಇಲ್ಲ ಹತ್ತು ಹತ್ರಿ ಹತ್ತು ಹೋಗ ಬಿಡ ಮರ. ಏ ಹತ್ಲೆ ಹತ್ತ, ಕೆಟ್ಟ ಮಗ ಮಾಡ್ಕೊಂಡ್ ಹತ್ತ ಗಾಡಿ ಹೋಗ್ತದ. ಹೋಗಿ ಗೊಂಜಾಳ ಏರಿರ್ಬೇಕು, ಇದು ಏರಿರ್ಬೇಕವ.
ನೀವ ಮಾಡಿದ್ರಿ ಆ ಮಗನ ಬದುತಿದ್ನೆ.
ಏ ಜಗಳ ಗಂಟ ಹತ್ತು ಹೋಲೆ ಬಿಡು ಹೋಗ. ಏ ಬಿಡು, ರೋಡ್ ಅಲ್ಲೇ ಐತಿ, ಇಲ್ಲೇ ನೋಡ್ತೀಯ.
ಗಾಡಿನ ಹೋಗಲಾಗೈತಿರ್ಲ.
ನಿನ್ ಗಾಡಿ ಕಲ್ಸ್ಯಾನಾರ ಯಾವ ಇವತ್ತ ಬಂದಿನಿ ಗಾಡ್ಯಾಗ?
ಯಾ ಇಲ್ರಿ, ನಾ ಕಾಯಂ ಗಾಡಿ ನಡೆಸ್ತಾರ.
ಮತ್ ಗಾಡಿ ಯಾಕೆ ಹೋಗಲ್ಲ? ಎಷ್ಟ್ ದಿನ ಆತ್ ನೀನ್ ನಡ್ಸ್ಲಾತೆ?
ನೀವು ಬರ್ಲಿ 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 ಅಂತ ಹೇಳಿ ಅಲ್ಲಿ ಎಲ್ಲಿ ಗಾಡಿ ಗಿಡಿ ಸಿಕ್ಕೋತೇ ನೋಡ್ರಿ.
ಏ ಗಾಡಿಗೆ ಏನಾಯ್ತು ನೋಡ, ಗಾಡಿ ಬಾದತ್ತಿದ. ಅವ ಹೆಂಗ್ ಹೋದ್ ನೋಡ್ ಬರ್ಗಣ.
ಒಗ್ಗು ನಿನ್ ಮಂಜಾಳ ಹೋಗ್ಲಿ ಗಾಡಿನ ಸಿಕ್ಕೊಂಡೈತಿ. ಹ್ಞೂ ಅವ್ನು ಏನು ಕರ್ಗಾಲ ಸುಳಿ ಮಗ ಅದಾನಪ್ಪ ಮುದುಕಿವ. ಬರ್ಲಿ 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 ಅಂತ ಹೇಳ್ಕೊಂಡ್ ಆ ಗಾಡಿ ಪಾಸ್ ಮಾಡೋ ಸಲಿಗೆ ನಾನು ಗಾಡಿನ ತಂದು ಸಿಗಿಸ್ಬಿಟ್ಟಾನ ಇಲ್ಲಿ. ಹ್ಞೂ ನಿನ್ ಮುಂಜಾಳ ಹುಲಿ ಹೆಂಗ್ ಮಾಡ್ಬೇಕು ಮರ ನೀನು?
ಏ ಬಾರಲೆ, ಗಾಡಿಯಿಂದ ಯಾಕೆ ನೋಡ್ಕೊಂಡು ಏನಾತ?
ಕಾಕರ್ ಗಾಡಿನ ಸಿಕ್ಕೊಂಡ್ಬಿಟ್ಟತ್ರಿ ಅಲ್ಲಿ. ನೀವು ಬರ್ಲಿ ಬರ್ಲಿ ಅಂದ್ರೆ ಆ ಒಳಗ ಅಲ್ಲಿ ಒಳಗೆ ಸಿಗಿಸ್ಬಿಟ್ರಿ ಅದನ್ನ.
ಏ ಗಾಡಿ ಸಿಗುತ್ತಲ್ಲ ದಿನ ದೋಷ ಗಾಡಿ ಅಡ್ಡಾಡ್ತಾ. ಏ ಬಂದ್ ಮಾಡಿದಿಲ್ಲ
ಅಲ್ಲಿ ಒಳಗ ಒಳಗೆ ಸಿಗಿಸ್ಬಿಟ್ರಿ ಅದನ್ನ ಗಾಡಿ ರೀ.
ಅದೇನ್ ಸಿಕ್ಕೋತೋ? ಅಲ್ಲೋ ನಾನು ಕಣ್ಣು ಮುಂದ ಮುಂದೆ ಹೋಗೈತಿ, ಹಿಂದೆ ಹೋಗೈತಿ, ಮತ್ ಗಾಡಿ ಸಿಕ್ಕೋದಂತ ಬಂದಿ. ಗಾಡಿ ಬಾದಾಗೈತಿ ಅದ. ನಾನು
ಗಾಡಿ ಬಾಗಾಗಿಲ್ರಿ, ಅಲ್ಲಿ ಒಳಗ ಅಲ್ಲಿ ರಾಡ್ಯಾಗ ಸಿಕ್ಕೊಂಡೈತ್ರಿ.
ಭಾಳ ಹುಚ್ಚದೇವ್ ಮರ, ನೀ ಡಾರಿಕೆ ಮಾಡಕ್ ಬರುದಿಲ್ಲ.
ಈಗ ಹೋಲ್ ಬಿಡ್ರಿ, ನಿಮ್ದು ಒಂದು ಟ್ರ್ಯಾಕ್ಟರ್ ಗಿಟ್ರ್ ಐತೇನ್ರಿ? ಒಂದಿಟ್ಟು ಹಾಕ ಕಟ್ಕೊಂಡ್ ಈಗ ಮುಂದೆ ಜಗ್ಗಿದ್ರೆ ಹೋಗಿ ಬಿಡ್ತೈತ್ರಿ ಗಾಡಿ, ಬದ್ಕ ಸಿಗದೋಕತ್ರಿ.
ಏ ಟ್ಯಾಕ್ಟ್ರಿ ಅದಕ್ಕೋ ಗಾಡಿ ಬಾದಾಗೈತಿ.
ಇಪ್ಪು ಗಾಡಿ ಬಾದಾಗಿಲ್ರಿ.
ಏ ಸುಮ್ಮನೆ ಮೇಸ್ತ್ರಿ ಕರ್ಸೋಲೆ, ಟ್ಯಾಕ್ಟ್ರಿ ಏನ್ ಮಾಡವ?
ಯಪ್ಪು ಮೇಸ್ತ್ರಿ ಮೇಸ್ತ್ರಿ ಬರುವಂಥದ್ದು ಏನೂ ಆಗಿಲ್ರಿ ಅದಕ್ಕ, ಸಿಕ್ಕೊಂಡೈತ್ರಿ ಅಲ್ಲಿ.
ಮೇಸ್ತ್ರಿ ಬಂದ್ ಹತ್ತು ನಿಮಿಷ ಗಾಡಿ ತಗೋತಾನೆ ಅಂದ. ನಿನಗೆ ಬರ್ದಿಲ್ಲ ಓ ಮರ, ಗಾಡಿ ಬರ್ದಿಲ್ಲ. ನಾ ಹಾಲಲ್ಲಿ ಹೇಳ್ದ್ರೆ ನಿನಗೆ ಬರ್ದಿಲ್ಲ. ಈಗ ನಮ್ಮವ ಟ್ಯಾಕ್ಟ್ರ ಟೆಂಪು ಎಲ್ಲ ಅದಾವು. ಬಾಳ ಆದಾಗ ಹುಡುಗರು ಫೋನ್ ಹಚ್ತಾವ, ಆ ಮೇಸ್ತ್ರಿ ಬಂದ ಬಿಡ್ತಾನ. ಭಾಳ ಶಾಣೆ ಅದ ನಾವು ಮೇಸ್ತ್ರಿ.
ಮೇಸ್ತ್ರಿ ಮಾಡುವಂಥದ್ದು ಏನೂ ಆಗಿಲ್ರಿ ಕಾಕರ.
ಕೈ ಹಿಂಗ್ ನಿತ್ತತ್ಲ ನಮ್ಮ ಹಿಂಗ್ ನಿತ್ತು ಅಂದಾಗ ಹುಡುಗರು ಎಲ್ಲಿ ಬೇಕಾದ್ರೆ ಕರ್ಸೇ ಬಿಡ್ತಾವ, ಆ ಮೇಸ್ತ್ರಿ ಬಂದ ಬಿಡ್ತಾನ.
ಯಪ್ಪು ಮಂಜಾಲಲ್ಲಿ ಕಾಕರ, ಅದಕ್ಕೆ ಏನು ಅದಕ್ಕೆ ಏನೂ ಆಗಿಲ್ರಿ.
ಈಗ ಬ್ಲೇ ಯಪ್ಪಲೆ, ನಾ ಏರಿಯ ನೀ ಏರಿಯನ, ನನಗೆ ಯಾವ ಬರ್ತದೆ? ಸುಮ್ಕೂರ
ನೀವು ಹಿರಿಯರಿದ್ದಲ್ಲ ಒಳಗೆ ಸಿಗಿಸಿಟ್ರಿ ಅದನ್ನ ಹಚ್ ಹಚ್ಬ್ಯಾಡ್ರಿ.
ಸುಮ್ಕೂರ ಮರ, ಕೇಳ್ಸಾಲ ಸುಮ್ಕೂರ ಮೊದ್ಲೇ. ಹಲೋ ಮೇಸ್ತ್ರಿ, ಇಲ್ಲಿ ನಮ್ಮ ಹೊಲದಂತಕ ಗಾಡಿ ಒಂದು ಇದು ಆಗೈತಿ, ಹಿಂದಕ್ಕೂ ಹೋಗೋಲ್ಲ ಮುಂದಕ್ಕೂ ಹೋಗೋಲ್ಲ ಆಗೈತಿ. ಒಟ್ಟು ಏನೋ ಹೋಗಲ್ಲ, ಬರ್ಲಿ ಒಟ್ಟ. ನೋಡ್ರಿ ಗಾಡಿ ಬಾದಾಗೈತಿ, ಡಯರ್ ತೀರಾ ಬಾದೈತಿ ಅದ, ಏನೂ ಉಪಯೋಗ ಇಲ್ಲ. ಡಯರ್ ದೌಟ ಬಾದ್ ಮಾಡಿ ಹೋದತ್ ಗಾಡಿ. ನೀವು ಬಂದ ಒಂದ್ ಸ್ವಲ್ಪ ನೋಡಿ ಬರ್ರಿ, ಹಿಂದಕ್ಕೂ ಹೋಗಲ್ಲ ಮುಂದಕ್ಕೂ ಹೋಗಲ್ಲ. ದಿನ ಏಳೆಂಟುನೂರು ಗಾಡಿ ರಿಪೇರಿ ಮಾಡ್ತಾನವ. ನೀಟ್ಲೆ ಮಳ್ಳದಲ್ಲ ನಾವ, ಹಂಗ್ಯಾಕೆ ನೋಡತ್ತಿಲ್ಲ ಹಂಗೇನಿದ್ಲೆ.
ಈ ಇಲ್ಲಿ ಬರ್ಲಾಕತ್ತಲ್ರಿ ಇವ್ರ ಏನ್ರಿ ಮೇಸ್ತ್ರಿ?
ಹಾ ಇವನ ನೋಡ್ ಮೇಸ್ತ್ರಿ. ಯಾಕ
ಮೇಸ್ತ್ರಿ ಕೇಳ್ತೀರಿ, ನಡ್ಕೋತ ಗಾಡಿ ಒತ್ಕೋತ ಬರ್ಲಾಕತ್ತೇನಲ್ರಿ?
ಪಂಚರ್ ಅದ ಆಗಿರ್ಬೇಕ. ಏ ಶಾಣೆ ಭಾಳ ಅವ, ಭಾಳ ಶಾಣೆ ಅವ. ಏನಾಗೈತೆ ಮೇಸ್ತ್ರಿ ಗಾಡಿಗೆ?
ಗಾಡಿ ಈಗ ದಂಡಿಗೆ ಹಚ್ತಾನ ಬಾರಪ್ಪ, ಹೇಳ್ತಾನ ಬಾ. ಏನಪ್ಪ?
ಯಾಕೆ ಮೇಸ್ತ್ರಿ ಗಾಡಿ ಒತ್ಕೋತ ಬಂದಿಲ್ಲ, ಏನಾಗೈತೆ ಅದಕ್ಕೆ?
ಗಾಡಿ ಅನ್ನ ಅದು ಗಾಡಿ ರಿಪೇರಿ ಬಂದಿತ್ತಲ್ಲ ಒಟ್ಟ.
ಹಾ ರಿಪೇರಿ ಬಂದತ್ತ?
ರಿಪೇರಿ ಬಂದೈತ್ರಿ? ಮತ್ತೆ ರಿಪೇರಿ ಬಂದ್ರೆ ಅದನ್ನ ಅಲ್ಲೇ ಹಚ್ಚಿ ಬರ್ಬೇಕಲ್ಲ, ಅದನ್ನ ಯಾಕೆ ಮೂಲ ಮಾಡ್ಕೊಂಡ್ ಬಂದಿರಿ?
ಏ ಅದ ಬಾದಾಗಿದ್ ಗಾಡಿ ರಿಪೇರಿ ಮಾಡ್ಲಾತೀನಿ, ಅರ್ಜೆಂಟ್ ಅಂತೇಳಿ ಫೋನ್ ಹಚ್ಚಾನ ನಾನು. ಮತ್ತ ನಮ್ಮ ಗಾಡಿಕಿಂತ ಮಂದಿ ಗಾಡಿ ರಿಪೇರಿ ಮಾಡೋದು ಅದು ಮುಖ್ಯ ಐತೆ, ಅದಕ್ಕಾಗಿ ಅವಸರ್ಲೆ ಬನ್ನಿ.
ಮತ್ತೆ ಅಲ್ಲಿದಿಂದ ನಡ್ಕೋತ ಬಂದ್ರೆ ಹಾಕಿದ್ರಲ್ಲ.
ಏ ಏನ್ ಹುಚ್ಚಿದೇವ, ಕೈಯಾಗ ಗಾಡಿ ಇದ್ರೆ ಅವಸರಲ್ಲೇ ಬರ ಮನುಷ್ಯ.
ಏ ಹೋಗ್ಬಿಡಪ್ಪ, ಯಾ ಗಾಡಿಗೆ ಏನಾಗೈತಿ?
ಮೇಸ್ತ್ರಿ ಊರಿಂದ ಬಂದಾನ, ನಾನು ಕಣ್ಣು ಮುಂದೆ ಹಿಂದ್ ಹೊಡೆದಾನ, ಹಿಂದ್ ಹೊಡೆದ ಏನ್ ತರಬೇಲ್ಲ, ಹಿಂದೂ ಬರಲ್ಲ ಮುಂದೆ ಹೋಗಲ್ಲ, ಬಾಧ ಆಗೈತಿ ಗಾಡಿ ಒಟ್ಟ.
ಹಾ ಹಾ ಏ ಕಕಾರ, ಇದ ಗಾಡಿ ಇಟ್ಟ ರಿಪೇರಿ? ನಾ ಎಲ್ಲಿ ದೊಡ್ಡ ಉಳ್ಳಾಗಡ್ಡಿ ಗಾಡಿ ತರಿಬ್ಯಾವ, ಎಲ್ಲಿ ಅದ ಬಾದಾಗೈತಿ ಕಬರ್ ಹಾರಿ ಬಂದನ್ನ ಅಲ್ಲಿದ ಇಟ್ಟದಾಗದಂದ್ರ ಮರ ಇದೇಟ್ ಕಣ್ಣು ಮುಚ್ಚಿ ಕಣ್ ತೆರೆದಕ್ಕ ಇದು ಮುಂದ್ ಜಿಗದ್ ಹೋಗಂಗ್ ಮಾಡ್ತಾನ ಬಾ.
ನಾ ಹೇಳಿನಿಲ್ಲ ನಿನಗೆ, ಭಾಳ ಶಾಣೆ ಮೇಸ್ತ್ರಿ ಅವ.
ಏ ಡ್ರೈವರ, ಎಲ್ಲಿ ಏನಾಗೈತಿ ಬಾ ತೋರ್ಸು ಬಾ. ಏ ಬಾ ಅಲ್ಲಿ, ಗಾಡಿ ಚಾಲು ಮಾಡ ಬಾ. ಏ ಚಾಲು ಮಾಡ ಗಾಡಿ. ಏ ಗಪ್ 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 ಗಪ್. ಏ ಬಂದ್ ಮಾಡ ಗಾಡಿ, ಬಂದ್ ಮಾಡ.
ಏನಾತ್ರಿ ಮೇಸ್ತ್ರಿ?
ಈ ಗಾಡಿ ಸೈಲೆನ್ಸರ್ ಎಲ್ಲಿ ಬರ್ತೈತೆ?
ಸೈಲೆನ್ಸರ್ ಆಚೆ ಕಡೆ ಇರ್ತತ್ರಿ.
ಆಚೆ ಕಡೆ ಬರ್ತೈತೆ.
ಹ್ಞೂ ರೀ.
ನಾ ಹೇಳಿನಿಲ್ಲ, ಭಾಳ ಶಣೆ ಅವ ಮೇಸ್ತ್ರಿ.
ಹಿಂಗ್ರಿ?
ಬರೇ ಗಾಡಿ ರೌಂಡ್ ಹಾಕಿದಂದಾಗ ಒಂದು ರೌಂಡ ಏನಾಗೈತೆ ಅಂಬುದು ಎಲ್ಲ ಹೇಳೇ ಬಿಡ್ತಾನ ನಾವು.
ಹ್ಞೂ ರೀ. ನಾನೇದಾರ್ರಿ ಹಂಗ್ರಿ ಮೇಸ್ತ್ರಿ?
ಹಾ, ಭಾಳ ಶಣೆ, ಭಾಳ ಶಣೆ
ಏ ಹುಜ್ಜಿ, ಸೈಲೆನ್ಸರ್ ಈಚೆ ಕಡೆ ಐತಿ ಆಚೆ ಕಡೆ ಐತಿ ಅಂತ ಹೇಳ್ತೆ ನನಗ.
ಈ ಈಚೆ ಕಡೆ ಐತೇನ್ರಿ ಮೇಸ್ತ್ರಿ?
ಹಾ ಇಲ್ಲ ಐತ್ಲಾ.
ಮಾನ್ಯ ಆಚೆ ಕಡೆ ಇದ್ದಂಗ ಇತ್ರಿ ಅದ.
ಮೇಸ್ತ್ರಿ. ಇದು ತ್ಯಾಪಿ ಐತಿದ, ಇದನ್ನ ಏನು ಕೇಳಬೇಡ, ನಿನ್ನ ಕೆಲಸ ನೀ ಮಾಡ.
ಹಾ ಹಿಂಗ
ಹಾ, ಇದು ತ್ಯಾಪಿ ಐತಿದ, ಏನು ಉಪಯೋಗ ಇಲ್ಲ, ದೊಡ್ಡ ಹುಚ್ಚೈತೆ.
ಹುಚ್ಚಿನ ಕಾಣತಿದ. ಬಾಬಾ ಇಲ್ಲಿ ನಾತ ನೋಡ್ರ ಬಾ. ಏ ಹುಚ್ಚಿ, ಇಲ್ಲ ಬೀಳ್ತಾನಿ, ನೀ ಮಾಡ್ಬೇಕು ನೋಡ.
ಮೇಸ್ತ್ರಿ ಏನ್ ಮಾಡುದ್ರಿ?
ಏ ಚಾಲು ಮಾಡ್ದು ಗಾಡಿ, ಚಾಲು ಮಾಡ್ದು.
ಗಾಡಿ ಚಾಲು ಮಾಡುದ್ರಿ?
ಹಾ,
ಹ್ಞೂ ರೀ ಮೇಸ್ತ್ರಿ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅವ್ ಹೇಳಿ ಹೇಳಿದ್ಗಳ ಚಾಲು ಮಾಡಿಬಿಡ.
ಏ ಮಾಡು,
ಹ್ಞೂ.
ಏ ಒತ್ತಲೆ ಮಾಡು.
ಮೇಸ್ತ್ರಿ ಚಾಲು ಮಾಡೀನ್ರಿ. ಒತ್ತಿಗೆ ಹೆಂಗ್ ಮಾಡುದ್ರಿ?
ಏ ಗಾಡಿ ಓಡಿಸ್ತಾರಲ್ಲ, ಅದನ್ನ ಒತ್ತಾರ, ಅದನ್ನ ಒತ್ತು, ಅದನ್ನ ಒತ್ತು.
ಆ ರೇಸ್ ಹೊತ್ಲೇನ್ರಿ ಮೇಸ್ತ್ರಿ? ರೇಸ್ ರೀ.
ಹಾ ಮಾಡ್ ಮಾಡ. ಹಾ ಇನ್ನ ಮಾಡ,
ಸಾಕು ಬಿಡು.
ಸೈಲೆನ್ಸರ್ ಎಲ್ಲ ನಾತ ನೋಡಿನಿ.
ಹ್ಞೂ ರೀ,
ಅದು ಇಂಜನ್ ಬಾಳ ಕಂಡೀಷನ್ ಐತೆ, ಇಂಜನ್ ಏನಾಗಿಲ್ಲ.
ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ ರೀ,
ಮತ್ತ ಗಾಡಿ ಏನ್ ಮುಂದಕ್ ಹೋಗೋಲ್ಲ ಹಿಂದಕ್ ಹೋಗೋಲ್ಲ.
ಏ ಮೇಸ್ತ್ರಿ, ಮುಂದೂ ಹೋಗೋಲ್ಲ ಹಿಂದೂ ಹೋಗೋಲ್ಲ.
ಹ್ಞೂ ರೀ.
ಏ ಅಲ್ಲಿ ನಾ ಹಿಂದ್ ಹೋಗಿ ಹೇಳ್ತಾನ, ಗೇರ್ ಹಾಕಿ ಮುಂದ್ ಬಿಡ.
ಹ್ಞೂ ಹಿಂದ್ ಹಿಂದ್ ಚೆಕ್ ಮಾಡ್ತೀರಾ ನೀವು?
ಹಾ ಹಿಂದ್ ಚೆಕ್ ಮಾಡ್ತಾನ.
ಮಾಡ್ರಿ ಮೇಸ್ತ್ರಿಯರ.
ಭಾಳ ಶಾಣೆ ಮೇಸ್ತ್ರಿ, ನಿನಗೆಲ್ಲ ಇಂಜದಾಗ ಹೇಳ್ದಿಲ್ಲ ಈಗ.
ಹ್ಞೂ ರೀ. ಹ್ಞೂ
ಭಾಳ ಶಾಣೆ ಅದನು ಮರಾಯ.
ಹ್ಞೂ
ಏ ಡ್ರೈವರ, ಏ ಗಾಡಿ ಚಾಲು ಮಾಡ.
ಏ ಅವ ಏನ್ ಹೇಳತ್ತಾನ? ಚಾಲು ಮಾಡ ಅಂತಾನ, ಗಾಡಿ ಚಾಲು ಮಾಡ.
ಚಾ ಹಾಂ ಚಾಲು ಮಾಡ್ತೇನ್ರಿ ಮೇಸ್ತ್ರಿಯರ.
ಏ ಡ್ರೈವರ, ಒಂದೇ ಗೇರ್ ಹಾಕು, ಮುಂದ್ ಬಿಡ ಮುಂದ.
ಹ್ಞೂ ರೀ ಮೇಸ್ತ್ರಿಯರ.
ಬಂದ್ ಮಾಡು ಬಂದ್ ಮಾಡು. ಬೇಕಾರ ಆ ಗಾಡಿ ಮಿಸ್ಟೇಕ್ ಸಿಕ್ತ್ ನೋಡ.
ಹಾ
ಏ ಬಂದ್ ಮಾಡ್ಲಿ ಗಾಡಿ.
ಏನ್ ಪಾಲ್ ಸಿಕ್ತ್ರಿ ಮೇಸ್ತ್ರಿಯರ?
ಏ ಸಿಕ್ತ್ಲಾ,
ಏನೈತ್ರಿ ಅದಕ್ಕ?
ಆಚ ಕಡೆ ಲೆಫ್ಟ್ ಟೈರ್ ತಿರ್ಗತೈತಿ, ಈ ರೈಟ್ ಟೈರ್ ತಿರ್ಗೋಲ್ದಾಗೈತೆ. ಅದ್ ಏನು ಸಮಸ್ಯೆ ಅಂದ್ರ ಈ ಗಾಲಿದು ಬೇರಿಂಗ್ ಹೋಗ್ಯಾವ. ಇದೇನ್ ಈ ಟೈರ್ ತಿರ್ಗೊಂದಲ ಇದ್ರದ ಬೇರಿಂಗ್ ಹೋಗೈತೆ. ನಾ ಆಚೆ ಕಡೆ ತಿರ್ಗದೈತೆ, ಅದಕ್ಕೆ ಯಾಕೆ ಅನ್ಬೇಕಪ್ಪ?
ಇಸ್ಬಾಯಿ, ಗಾಡಿಗೆ ಏನೂ ಆಗಿಲ್ಲ ಅಂತ ಹೇಳ್ತಿ, ಮೇಸ್ತ್ರಿ ಕಂಡು ಹಿಡ್ದಿಲ್ಲ.
ಮತ್ತೆ ಈಗ ಹೆಂಗ್ ಹೆಂಗ್ ಮಾಡ್ಲತ್ತೀರಿ ಮೇಸ್ತ್ರಿ ಈಗ?
ಆ, ಗಾಡಿ ಅಲ್ಲೇ ಗ್ಯಾರೇಜ್ ತಗೊಂಡ್ ಬರ್ರಿ. ಏ ಕಾಕ, ಇದು ಹುಚ್ಚಿಗೆ ಎಟ್ ಹೇಳಿದ್ರು ತಿಳಿದಿಲ್ಲ, ಇದು ಗ್ಯಾರೇಜ್ ನೋಡಿಲ್ಲ.
ಹ್ಮ್
ನೀನ ಒಂದ್ ಯಾವ ಗಾಡಿಗಾರ ಕಟ್ಕೊಂಡ ನಮ್ ಗ್ಯಾರೇಜ್ ತಗೊಂಬಾ.
ಆಯ್ತಾ ನಡ್ರಿ.
ನಡ್ಲೇನ?
ಕಕರ ಮೇಸ್ತ್ರಿ ಅಂತೂ ಹಾದ್ರಿ, ಮತ್ತೆ ಹೆಂಗ್ ಹೆಂಗ್ ಮಾಡುದ್ರಿ ಏನ?
ನೀ ದಾರ್ಯಾ ನಿಂತಿದ್ ನೋಡಿ ನನ್ನ ಸಂಕಟ ಐತಿ, ನಿನ್ನ ಮೇಟಿಗೆ ಹಚ್ಚೋದು ನನ್ನ ಗುತ್ತಿಗೆ ಐತಿ. ಏನ ಒಟ್ಟು ಮೇಟಿಗೆ ಹಚ್ತಾನ. ನಮ್ಮ ಗಾಡಿ ಅದಾವು, ರಗಡ್ದಾವು, ಟೆಂಪೋ ಅದಾವು, ಟ್ಯಾಕ್ಟರ್ ಅದಾವು, ಎಲ್ಲ ಅದಾವು. ಹಲೋ ಶಾಂತಪ್ಪ.
ಹಲೋ,
ಎಲ್ಲಿ ಹೋತಮ್ಮ?
ಇಲ್ಲಿ ಆಕಾರಿ ಸಂತವ್ರ ಅಲ್ಲಿ ಕಾಳಕ್ ಹಾಕೊಂಡ್ರಂತೆ.
ಹೊಡ್ಸ್ಬೇಕಾರೆ.
ಎಂದಾಗ ಹೋಯ್ತಿ ಬ, ಇದು ಒಂಟ ಗಾಡಿ ತಗೋದತ್ತ ಬರ್ಪ.
ಎಲ್ಲಿ ಮತ್ತೆ?
ಇಲ್ಲೇ ನಮ್ಮ ಹೊಲದ ರಸ್ತಕ್ಕ ಐತೆ.
ಹೌದಾ ಮತ್ತೆ?
ಹಾ, ಒಂಟ ಅರ್ಜೆಂಟ್ ಬಾ ದೌಟ್.
ಕಾಳು ಹಾಕಕ್ ಹೊಂಟಿದ್ನಿ ಮತ್ತೆ.
ಇದು ಹಿಂದಾಡೆ ಹಾಕೈತೆ ಬಾ, ಇದು ಬಂದ್ ಬಿದ್ದೈತಿ.
ಹೌದಾ ಮತ್ತೆ?
ಹಾ
ಆಯ್ತು ಮತ್ತೆ, ಒಟ್ಟ ಎರಡು ನಿಮಿಷ ಬರ್ತೀನಿ ಮತ್ತೆ.
ದೌಟ್ ಬರ್ಪ ಅಟ.
ಹತ್ತ ಮತ್ತೆ ಬನ್ನಿ.
ನಮ್ಮದ ಟ್ಯಾಕ್ಟ್ರ.
ಇದಾರೆ ಕಕರ ಗಾಡಿ ಹ್ಞೂ ರೀ, ಉಂಟು ಜಗಸತ್ತೆ ಹೇಳ್ರಿ ಪಾತ್ನ.
ಹಾ, ಇದ ನಮ್ದ. ಅಪ್ಪೆ ಹಿಂಗ ತಿರ್ಗಿಸ್ಪ ಇದನ್ನ, ಒಂಟ ಜಗಸ್ಪ ಗಾಡಿ. ಇದನ್ನ ಕಟ್ಟಿ ಜಗ್ಗಿಸ್ಬಿಡಪ್ಪ, ಹೋಗೋಣ.
ಹಾಂ ಹಾಂ ಮತ್ತೆ.
ಹಾ ಚಲ್ ಮಾಡಪ್ಪ, ಸಣ್ಣಗೆ ಜಗ.
ಹಾಂ ರೀ.
ಹೋಲೆ ಹೋಲೆ.
<laughs> No, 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 no. <laughs>